Hi friends, welcome to Varsha Creation channel. ಈ ಥರ ಪಾರ್ಟಿಕಲ್ ವಿಡಿಯೋನ ಅಲೈಟ್ ಮೋಷನಲ್ಲಿ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಅಲೈಟ್ ಮೋಷನ್ ಜೊತೆಗೆ ನಮಗೆ ಇನ್ನೊಂದು ನೋಡ್ ಆ್ಯಪ್ ಅಂತ ಬೇಕಾಗುತ್ತೆ. ಮೊದಲಿಗೆ ಅಲೈಟ್ ಮೋಷನ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ್ದಾದಮೇಲೆ ಟ್ಯೂಟೋರಿಯಲ್ಸ್ ಪಕ್ಕ ಇರೋ ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ರೇಷನ್ನ ಸೆಲೆಕ್ಟ್ ಮಾಡಬೇಕು. ನಾನು ಇಲ್ಲಿ 9x16 ರೇಷನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಬ್ಯಾಕ್ಗ್ರೌಂಡು ಇಲ್ಲಿ ಬ್ಲ್ಯಾಕ್ನ ಚೂಸ್ ಮಾಡ್ಕೊಳ್ಳಿ. ಕ್ರಿಯೇಟ್ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ, ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲೊಂದು ಶೇಪ್ನ ಆ್ಯಡ್ ಮಾಡಬೇಕು. ನೀವು ಯಾವ್ದು ಶೇಪ್ ಬೇಕಾದರೂ ಆ್ಯಡ್ ಮಾಡಿ. ನಾನಿಲ್ಲಿ ಒಂದು ಶೇಪ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಡಿಲೀಟ್ ಪಕ್ಕ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ, ಫಿಲ್ ಕಾಂಪೋಸಿಷನ್ ಏರಿಯಾ ಅಂತ ಕೊಡಿ. ಕಲರ್ ಆ್ಯಂಡ್ ಫಿಲ್ಲಿಗೆ ಹೋಗಿ ಇದ್ರ ಕಲರ್ನ ಬ್ಲ್ಯಾಕ್ ಕಲರ್ಗೆ ಚೇಂಜ್ ಮಾಡಿ. ಇವಾಗ ಈ ಇಮೇಜ್ 2 ಸೆಕೆಂಡ್ ಬಂದಿರುತ್ತೆ. ಈ ಥರ ಎಂಡಲ್ಲಿ ಹಿಡಿದು ಡ್ರ್ಯಾಗ್ ಮಾಡೋದ್ರಿಂದ ನಾವು ಡ್ಯೂರೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಎಂಡಲ್ಲಿ ಹಿಡಿದು ಡ್ರ್ಯಾಗ್ ಮಾಡಿದ್ರೆ ನಮಗೆ ಟೈಮಿಂಗ್ಸ್ ಕೂಡ ಜಾಸ್ತಿ ಆಗುತ್ತೆ. ಇವಾಗ ಈ ಶೇಪ್ಗೊಂದು ಇಫೆಕ್ಟ್ ಹಾಕಬೇಕು. ಶೇಪ್ ಮೇಲೆ ಕ್ಲಿಕ್ ಮಾಡಿ, ಇಫೆಕ್ಟ್ಸಿಗೆ ಹೋಗಿ, ಆ್ಯಡ್ ಇಫೆಕ್ಟಿಗೆ ಹೋಗಿ, ಪ್ರೊಸೀಜರಲ್ಲಿ ಹೋಗಿ, ಇದರಲ್ಲಿ ಸಿಂಪಲ್ ಸ್ಟಾರ್ ಫೀಲ್ಡ್ ಅಂತ ಇದೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗು ಸಿಂಪಲ್ ಸ್ಟಾರ್ ಫೀಲ್ಡ್ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಜೆಡ್ ವ್ಯಾಲ್ಯೂನ ಇಟ್ಕೊಂಡು ಫಸ್ಟಿಗೆ ಒಂದು ಕೀನ ಫ್ರೇಮ್ ಮಾಡ್ಕೊಳ್ಳಿ, ಎಂಡಿಗೆ ಇನ್ನೊಂದು ಕೀನ ಫ್ರೇಮ್ ಮಾಡಿ ಜೆಡ್ ವ್ಯಾಲ್ಯೂನ 650 ಇಟ್ಕೊಳ್ಳಿ. ನೀವು 30 ಸೆಕೆಂಡ್ಗೆ ಏನಾದರೂ ವೀಡಿಯೋ ಮಾಡ್ತಿದ್ರೆ 650 × 3 ಎಷ್ಟಾಗುತ್ತೆ ನೋಡಿ, ಅಷ್ಟು ವ್ಯಾಲ್ಯೂನ ಸೆಟ್ ಮಾಡಿ. ನಾನಿಲ್ಲಿ 650 ತೊಗೊತಾ ಇದ್ದೀನಿ. ಇವಾಗ ಸೈಜ್ನ ಅದನ್ನು ಕೂಡ 600 ಇಟ್ಕೊಳ್ಳಿ, 0.600. ಇವಾಗ ಕಲರ್ನ ನಾನು ವೈಟ್ ಕಲರ್ ಇಡ್ತಾ ಇದ್ದೀನಿ. ನಿಮಗೆ ಬೇರೆ ಕಲರ್ ಬೇಕು ಅಂದರೆ ನೀವು ಬೇರೆ ಕಲರ್ಗೆ ಚೇಂಜ್ ಮಾಡ್ಕೋಬೋದು. ಇಲ್ಲಿ ಅಮೌಂಟ್ ಅಂತ ಇದೆ ನೋಡಿ, ಅದನ್ನು 17 ಇಟ್ಕೊತಾ ಇದ್ದೀನಿ. ಬ್ರೈಟ್ನೆಸ್ನ 2.5 ಇಟ್ಕೊಳ್ಳಿ, ಅಂದರೆ 2.500. ಇವಾಗ ಸಿಂಪಲ್ ಸ್ಟಾರ್ ಫೀಲ್ಡ್ ಮೇಲೆ ಕ್ಲಿಕ್ ಮಾಡಿ, ಆ್ಯಡ್ ಇಫೆಕ್ಟ್ ಮೇಲೆ ಕ್ಲಿಕ್ ಮಾಡಿ, ಡಿಸ್ಟ್ರಾಷನ್ ರಾಫ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಟರ್ಬುಲೆಂಟ್ ಡಿಸ್ಪ್ಲೇಸ್ ಅಂತಿದೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗು, ನಾವಿಲ್ಲಿ ಅದ್ರ ವ್ಯಾಲ್ಯೂ ಏನು ಚೇಂಜ್ ಮಾಡೋದು ಬೇಡ, ಅದನ್ನು ಬರೀ ಜಸ್ಟ್ ಸೆಲೆಕ್ಟ್ ಮಾಡಿಕೊಂಡ್ರೆ ಸಾಕು. ಇವಾಗ ವಿಡಿಯೋ ಹೇಗೆ ಬರ್ತಿದೆ ಅಂತ ನೋಡೋಣ. ಇವಾಗ ವಿಡಿಯೋ ಈ ಥರ ಬರ್ತಾ ಇದೆ.
ಇವಾಗ ಸೆಟ್ಟಿಂಗ್ ಪಕ್ಕ ಇರೋ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಎಕ್ಸ್ಪೋರ್ಟ್ ಅಂತ ಕೊಟ್ಕೊಳ್ಳಿ. ಇವಾಗ ಎಕ್ಸ್ಪೋರ್ಟ್ ಆಗಿದೆ, ಸೇವ್ ಅಂತ ಕೊಟ್ಕೊಳ್ಳಿ. ಸೇವ್ ಅಂತ ಕೊಟ್ಕೊಂಡು ಅದಾದಮೇಲೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಮೇಲೆ ನೋಡ್ ಅಂತ ಒಂದು ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ನೋಡ್ ಅಪ್ಲಿಕೇಶನ್ ಇಲ್ಲ ಅಂದರೆ ಪ್ಲೇಸ್ಟೋರಿಗೆ ಹೋಗಿ ನೋಡ್ ವಿಡಿಯೋ ಅಂತ ಸರ್ಚ್ ಮಾಡಿ. ಇಲ್ಲಿ ಬಂದಿದೆ ನೋಡಿ, ನೋಡ್ ವಿಡಿಯೋ ಪ್ರೋ ವಿಡಿಯೋ ಅಂತ. ಓಕೆ, ನಾನು ಆಲ್ರೆಡಿ ಇದನ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ನೋಡ್ ವಿಡಿಯೋನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಬ್ಲೂ ಕಲರಲ್ಲಿ ನ್ಯೂ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಪನ್ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಬರುತ್ತೆ. ಇವಾಗ ರೆಡ್ ಕಲರ್ ಪ್ಲಸ್ ಸೈನ್ ಕಾಣಿಸ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮೀಡಿಯಾಗೆ ಹೋಗಿ ವಿಡಿಯೋನ ಸೆಲೆಕ್ಟ್ ಮಾಡಬೇಕು. ನಾವು ಆವಾಗಲೇ ಅಲೈಟ್ ಮೋಷನಿಂದ ಎಕ್ಸ್ಪೋರ್ಟ್ ಮಾಡಿರೋ ವೀಡಿಯೋನ ಇಲ್ಲಿ ತಗೋಬೇಕು. ನಾನು ಇಲ್ಲಿ ವೀಡಿಯೋನ ಆ್ಯಡ್ ಮಾಡ್ತಾಯಿದ್ದೀನಿ. ವೀಡಿಯೋನ ಆ್ಯಡ್ ಮಾಡಿದಾದಮೇಲೆ ಇಲ್ಲಿ ಪ್ಲಸ್ ಸೈನ್ ಕಾಣಿಸ್ತಿದೆ ನೋಡಿ ಆಡಿಯೋ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಅಸೆಟ್ ಸ್ಟೋರ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಲೈಟೇನು ಬ್ಲರು ಡಿಸ್ಟಾರ್ಟು ನೇಚರ್ ಅಂತ ಇದೆ. ಅದರಲ್ಲಿ ಲೈಟನಲ್ಲಿ ಗ್ಲೋ ಅಂತ ಇದೆ ನೋಡಿ, ಫಸ್ಟ್ ಒನ್ ಗ್ಲೋ ಅಂತ ಇದೆ ನೋಡಿ, ಗ್ಲೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ವ್ಯಾಲ್ಯೂವನ್ನು ಸೆಟ್ ಮಾಡೋದು ಬೇಡ, ನಿಮ್ಗೆ ಕಲರ್ ಬೇಕಾದರೆ ಚೇಂಜ್ ಮಾಡ್ಕೋಬೋದು. ಇಲ್ಲಿ ಗ್ಲೋ ಕಲರ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ ಕ್ಲಿಕ್ ಮಾಡಿ. ನಾನು ಇಲ್ಲಿ ಅದನ್ನ ಬ್ಲೂಗೆ ಚೇಂಜ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಕಲರ್ ಬೇಕಾದರೂ ನೀವು ಚೇಂಜ್ ಮಾಡ್ಕೋಬೋದು. ನಾನು ಇಲ್ಲಿ ಬ್ಲೂ ಕಲರ್ನೇ ಇದನ್ನ ಚೇಂಜ್ ಮಾಡ್ತಾಯಿದ್ದೀನಿ. ಇವಾಗ ಕಲರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವಿಡಿಯೋ ಪಕ್ಕ ರೂಟ್ ಅಂತ ಇದೆ ನೋಡಿ, ರೂಟ್ ಮೇಲೆ ಕ್ಲಿಕ್ ಮಾಡಿ. ರೇಷೋ 9:16 ಇದೆ, FPS 60 ಇಟ್ಕೊಳ್ಳಿ. ಪ್ರಿವ್ಯೂ ರೆಸೊಲ್ಯೂಷನ್ನ 100 ಇಟ್ಕೊಳ್ಳಿ. ಇವಾಗ ಎಕ್ಸ್ಪೋರ್ಟ್ ಅಂತ ಕೊಡಿ. ಇಲ್ಲಿ ಕೆಳಗಡೆ ಗ್ರೀನ್ ಕಲರ್ ಬಟನ್ ಕಾಣಿಸ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ವಿಡಿಯೋ ಎಕ್ಸ್ಪೋರ್ಟ್ ಆಗ್ತಾ ಇದೆ. ವಿಡಿಯೋ ಎಕ್ಸ್ಪೋರ್ಟ್ ಆಗೋವರೆಗೂ ನಾವು ಬ್ಯಾಕ್ ಬರಬಾರ್ದು, ಹಾಗೆ ಸ್ಕ್ರೀನ್ ಆಫ್ ಆಗಬಾರ್ದು. ಸ್ಕ್ರೀನ್ ಆಫ್ ಆದರೆ ಎಕ್ಸ್ಪೋರ್ಟು ಅರ್ಧಕ್ಕೆ ನಿಂತು ಬಿಡುತ್ತೆ. ಇಲ್ಲಿ ಟೈಮಿಂಗ್ಸ್ ಕ್ಲಿಯರ್ ಆದಮೇಲೆ ಇದು ಎಕ್ಸ್ಪೋರ್ಟ್ ಆಗುತ್ತೆ. ಸೇವ್ ಅಂತ ಕೊಟ್ಕೊಳ್ಳಿ. ಇದೇ ಥರ ನಮ್ಮ ವೀಡಿಯೋನ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ, ನಮ್ಮ ವೀಡಿಯೋಸ್ಗೆ ಕಮೆಂಟ್ಸ್ ಮಾಡಿ. ನಮ್ಮ ವೀಡಿಯೋನ ಮೊದಲನೇ ಸಲ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಮಾಡೋ ವೀಡಿಯೋಸ್ನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you. ಇವಾಗ ಎಕ್ಸ್ಪೋರ್ಟ್ ಆಗಿದೆ, ಓಕೆ ಅಂತ ಕೊಟ್ಕೊಳ್ಳಿ.